ಬೆಂಗಳೂರಿನ ಲಿಂಗರಾಜಪುರದ ಸೆಟ್ಪಾಳ್ಯದಲ್ಲಿ ಜಯ ಕರ್ನಾಟಕ ಮಹಿಳಾ ಸಂಘ ಮತ್ತು Doctor B R. Ambedkar Health and Education Foundation ಸಹಯೋಗದಲ್ಲಿ 55 ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಮೆಮೊರಿ ಸ್ಕ್ರೀನಿಂಗ್ ಶಿಬಿರವನ್ನು ಆಯೋಜಿಸಲಾಗಿತ್ತು. ಜಯ ಕರ್ನಾಟಕ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮೇರಿ ಮರೀನಾ ಅವರ ನೇತೃತ್ವದಲ್ಲಿ 100ಕ್ಕೂ ಹೆಚ್ಚು ನಾಗರಿಕರು ಈ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಡಾಕ್ಟರ್ ಕಾಜಲ್ ಮತ್ತು ಡಾಕ್ಟರ್ ಮೃದುಲಾ, ನಿಮಾನ್ಸ್ ಆಸ್ಪತ್ರೆ ಮತ್ತು ನೈಟಿಂಗೇಲ್ಸ್ ಮೆಡಿಕಲ್ ಟ್ರಸ್ಟ್, ಕಸ್ತೂರಿ ನಗರ, ಬೆಂಗಳೂರು ಇವರ ಸಹಾಯದೊಂದಿಗೆ ಮೆಮೊರಿ ಸ್ಕ್ರೀನಿಂಗ್ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಎಂಆರ್ ಸೈಯದ್ ಬಾಬು, ಅಧ್ಯಕ್ಷರು, ಮಸೀದಿ ಇ ಫಾರೂಕಿಯಾ, ಸೆಟ್ಪಾಳ್ಯ, ಲಿಂಗರಾಜಪುರಂ ಮತ್ತು ಡಾಕ್ಟರ್ ಆನಂದ್ ಎನ್, ಪಿಎಚ್ಡಿ, ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು, Doctor B R. Ambedkar Health and Education Foundation, MR Ravi Patil, MR Kannada Ramu ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು.
ಎಲ್ರಿಗೂ ನಮಸ್ಕಾರ. ನಾವು Doctor B R. Ambedkar Health and Education ಫೌಂಡೇಶನಿಂದ doctor Anand, founder president ಮಾತಾಡ್ತಾ ಇದ್ದೀವಿ. ಇವತ್ತು ನಾವು ಜಯ ಕರ್ನಾಟಕ ಮಹಿಳೆಯರ ಸಂಘ ಅವ್ರ ಜೊತೆ ಸೇರಿಕೊಂಡು ಇವತ್ತು ನಾವು ಹಿರಿಯ ನಾಗರಿಕರಿಗೆ, 55 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮೆಮೊರಿ ಸ್ಕ್ರೀನಿಂಗ್ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮನ ನಮಗೆ ಸಹಾಯ ಮಾಡಿಕೊಟ್ಟಿರೋದು ನೈಟಿಂಗೇಲ್ಸ್ ಟೀಮ್. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದ್ಬಿಟ್ಟು ಡಾಕ್ಟರ್ಸ್ ಇದ್ದಾರೆ ನಿಮಾನ್ಸ್ ಆಸ್ಪತ್ರೆಯಿಂದ. ಅವರು ಈ ಒಂದು ಹಿರಿಯ ನಾಗರಿಕರಿಗೆ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಏನೇನು ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳ ಬಗ್ಗೆ, ಆ ಬ್ರೈನ್ ಬಗ್ಗೆ ಅವರು ಚೆಕ್ ಮಾಡ್ತಾ ಇದ್ದಾರೆ. ಚೆಕ್ ಮಾಡಿ ಅವ್ರಿಗೆ ಯಾವುದಾದ್ರೂ ಸಮಸ್ಯೆ ಇದ್ದ ಪಕ್ಷದಲ್ಲಿ ಅವ್ರಿಗೆ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಅವ್ರಿಗೆ ಬೇಕಾಗಿರೋ ಸೌಲಭ್ಯಗಳನ್ನ, ಟ್ರೀಟ್ಮೆಂಟ್ನ ಕೊಡೋಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ Doctor B R. Ambedkar Health and Education Foundation, ಜಯ ಕರ್ನಾಟಕ ಮಹಿಳಾ ಸಂಘ ಅವ್ರ ಜೊತೆ ಸೇರಿಕೊಂಡು ನಾವು ಇಲ್ಲಿರೋ ಲಿಂಗರಾಜಪುರಂ, ಸೇಟ್ಪಲ್ಯ ನಿವಾಸಿಗಳಿಗೆ ಸಹಾಯ ಆಗಬೇಕಂತ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಪ್ರೋಗ್ರಾಮ್ ಇಷ್ಟೇ ಉದ್ದೇಶ. 55 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರುಗಳಿಗೆ ಯಾವತ್ತೂ ಒಂದು ಸಮಸ್ಯೆ ಕಾಡುತ್ತೆ. ಅದೇನಪ್ಪ ಅಂದರೆ, ಅವಾಗವಾಗ ಒಂದು ಕಡೆ ಇಟ್ಟಿರೋ ವಸ್ತು ಇನ್ನೊಂದು ಕಡೆ ಮರ್ತೋಗೋದು. ಆ ಮರ್ತೋಗೋದು ಯಾಕೆ ಮರ್ತೋಗ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಿದ್ದೆ ಈ ಕಾರ್ಯಕ್ರಮ. ಅದ್ರ ಜೊತೆಗೆ ಈ ಒಂದು ಮೆಮೊರಿ ಸ್ಕ್ರೀನಿಂಗ್ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರೋ ನಮ್ಮ ಸೈಯದ್ ಬಾಬು ಸಾರ್ಗೆ, ಆಮೇಲೆ ಅವ್ರ ಟೀಮ್ಗೆ ಹಾಗೂ ಇಲ್ಲಿರೋ ಎಲ್ಲ ಲೀಡರ್ಗಳಿಗೂ Doctor B R. Ambedkar Health and Education Foundation ವತಿಯಿಂದ ಹಾಗೂ ಜಯ ಕರ್ನಾಟಕ ಮಹಿಳಾ ಸಂಘದ ವತಿಯಿಂದ ನಾವು ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀವಿ. ನಾವು ನೈಟಿಂಗೇಲ್ಸ್ ಟ್ರಸ್ಟ್ಗೂ ವಂದನೆಗಳು ತಿಳಿಸ್ತಾ ಇದ್ದೀವಿ. ನಿಮಾನ್ಸ್ ಆಸ್ಪತ್ರೆಯವರೆಗೂ ನಾವು ವಂದನೆಗಳು ತಿಳಿಸ್ತಾ ಇದ್ದೀವಿ. Thank you. Jai Bhim.
ಜಯ ಕರ್ನಾಟಕ ಮಹಿಳಾ ಸಂಘದಿಂದ ಮೇರಿ ಮೆರಿನಾ ಅಂತ ಮಾತಾಡ್ತಾ ಇದ್ದೆವು. ನಾವು ಸುಮಾರು ಕಾರ್ಯಗಳು ಮಾಡಿದ್ದೀವಿ ಈ ಸಂಘದಿಂದ ಮತ್ತು ತುಂಬ ವರ್ಷದಿಂದ, 13 ವರ್ಷದಿಂದ ನಡೆಸ್ತಾ ಬರ್ತಾ ಇದ್ದೆವು. ಎಲ್ಲ ಬಡವರಿಗೆ ತುಂಬ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದು, ನಮ್ಮ ಕೈಯಲ್ಲಿ ಆಗಿದ್ದು ಮಾಡ್ತೀವಿ, ಆಗಿಲ್ಲಂದರೆ ಪೊಲೀಸ್ ಕಡೆಯಿಂದ ನಾವು ಹೆಲ್ಪ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಸರ್. ಮತ್ತು ನಾವು ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ ಮತ್ತು ಗ್ಯಾಸು, ಸಿಲಿಂಡ್ರು ಎಲ್ಲ ಫ್ರೀ, ಫುಲ್ ಸೆಟ್ಟೇ ಫ್ರೀ ಮಾಡಿ ಕೊಟ್ಟಿದ್ದೆವು. ಇನ್ನು ಏನೇನು ಸ್ವಲ್ಪ ಇದೆಲ್ಲ ಸ್ಕೀಮ್ಗಳೆಲ್ಲ ಮಾಡಿಕೊಟ್ಟಿದ್ದೀವಿ ಸರ್ ಎಲ್ಲ ಜನಗಳಿಗೆ. ಮಕ್ಕಳಿಗೆ ಏನಾದರೂ ಲೇಡೀಸ್ದು ಪ್ರಾಬ್ಲಮ್ ಏನಿದ್ರೇನು ನಾವು ಎತ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ ಕೈಲಿ ಆಗಿದ್ದು ಸಹಾಯ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಟೀಮ್ಗಳು ಚೆನ್ನಾಗಿ ವರ್ಕ್ ಮಾಡ್ತಾರೆ ನಮ್ಮ ಜೊತೆಗೆ. ಸರಿಂದ ನಮಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವ್ರ ಕಡೆಯಿಂದ ಒಂದು ಹೋದ್ಸಲಿನೂ ಹಾರ್ಲಿಕ್ಸ್ ಬಿಸ್ಕೆಟ್ಸ್ಗಳು ಕೊಟ್ಟಿದ್ರು ಒಂದು ಅಂಗನವಾಡಿಗಳು ಮತ್ತು ತುಂಬ ಜನಗಳು ಇಲ್ಲಿ ಈ ಕಡೆನೂ ಒಂದು 10 ಬಾಕ್ಸ್ ಈ ಕಡೆಯಿಂದ ಬಂದು ಹಂಚಿದ್ದೆವು. ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇವಾಗೂ ನಮಗೆ ಅವರೇ ಇವಾಗ ಈ ಇದು ಹಾಸ್ಪಿಟ್ಲಿಂದ, ನಿಮಾನ್ಸ್ ಹಾಸ್ಪಿಟ್ಲಿಂದ ಡಾಕ್ಟರ್ಸ್ ಎಲ್ಲೆಲ್ಲ ಕರೆದು ಈ ಪ್ರೋಗ್ರಾಮಿಂದ ಅವ್ರ ಕಡೆಯಿಂದನೇ, ಡಾಕ್ಟರ್ ಅಂಬೇಡ್ಕರ್ ಸಂಘದಿಂದನೇ ಇದು ಎಲ್ಲ ಮಾಡ್ತಾ ಇದ್ದೀವಿ ಸರ್ ನಾವು. ಆದರೆ ಆನಂದ್ ಸರಿಂದ ತುಂಬ ಸಹಾಯ ಆಗ್ತಾ ಇದೆ ನಮಗೆ. ಅವ್ರಿಗೆ ತುಂಬ thanks, ವಂದನೆಗಳು ಹೇಳ್ತಾ ಇದ್ದೀವಿ. ನಮಗೆ ಬಾಬು ಸರಿಂದ ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ ತುಂಬ thanks. ನಮ್ಮ ಗಣೇಶ್ ರೆಡ್ಡಿ ಅವರು, ಲವಣ್ಯ ರೆಡ್ಡಿ ಅವರು ಎಲ್ಲ ಬರಲಿಲ್ಲ. ಅವ್ರು ರಾಮು ಸರು, ರೆಡ್ಡಿ ಸರ್, ರವಿ ಸರ್ ಅವರು ಎಲ್ಲ ನಮಗೆ ತುಂಬ ಸಹಾಯ ಮಾಡ್ತಾರೆ. ಈ ಕಡೆ ಬಂದ್ಕೊಂಡು ನಮಗೆ ಒಳ್ಳೆಯದು ಆಫೀಸು ನಮ್ಗೆ ಮಾಡಿಕೊಟ್ಟಿದ್ದಾರೆ. ತುಂಬ thanks ಹೇಳ್ಬೇಕು ಎಲ್ಲರಿಗೂ.
ನಮಸ್ಕಾರ, ನನ್ನ ಹೆಸರು ಇರುದಿಯೇ ಮೇರಿ ಅಂತ. ನಮಗೆ ಆನಂದ್ ಸರ್ ಅವರು ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇದು ಎರಡನೇ ಇದು ಮೆಡಿಕಲ್ ಕ್ಯಾಂಪು. ತಿರ್ಗಾ ಮೂರನೇದು ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಐ ಕ್ಯಾಂಪ್ದು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
Leena here from Jai Karnataka Mahila Sangha. So sir has been very helpful to us. He's bringing all new ideas for us. Each and everybody is getting help from him. We are expecting more help from you, sir, to us and for all the ladies here. Thank you so much.
Setpalya Lingaraj ವಾರ್ಡ್ನಲ್ಲಿ ಆಯೋಜಿಸಿರುವ ಜೈ ಕರ್ನಾಟಕ ಮತ್ತು ಬಿ.ಆರ್. ಅಂಬೇಡ್ಕರ್ ವಾಹಿನಿ ಇದು ಸಂಸ್ಥೆಯಿಂದ ನಿಮಾನ್ಸ್ ಇಂದ ಉಚಿತ ಚಿಕಿತ್ಸೆಯನ್ನು 60 ವಯಸ್ಸು ಮೇಲ್ಪಟ್ಟ ಜನರಿಗೆ ನೀಡಲಾಗುತ್ತಿದೆ. ಅದರಲ್ಲಿ ಚಿಕಿತ್ಸೆ ಪಡೆದು ಅವರಿಗೇನು ಹೆಚ್ಚಿನ ಸೌಲಭ್ಯ ಬೇಕಾದರೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಸಂಸ್ಥೆಯಿಂದನೇ ಉಚಿತವಾಗಿ ಏರ್ಪಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.